ಕಜಾಕಿಸ್ತಾನಲ್ಲಿ ನಡೆದ ಏಷ್ಯನ್ ಚಾಂಪಿಯನ್ಶಿಪ್ಗೆ ಹೋಗಿದ್ವಿ. ಅಲ್ಲಿ ಟೆನ್ ಮೀಟರ್ ಏರ್ ಪಿಸ್ಟಲ್ ಇವೆಂಟಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ವಿ. ಅದರಲ್ಲಿ ಮಿಕ್ಸ್ ಟೀಮ್ ಗೋಲ್ಡ್ ಮತ್ತು ಟೀಮ್ ಗೋಲ್ಡ್ ಗೆದ್ದಿದ್ದೀನಿ. ಸೊ ದೇಶಕ್ಕೋಸ್ಕರ ಗೆದ್ದಿದ್ದು ತುಂಬ ಖುಷಿಯಾಗಿದೆ. ಈ ಈ ಗೆಲುವನ್ನು ನಾನು ನಮ್ಮ ಅಪ್ಪ ಅಮ್ಮ ಮತ್ತು ಕೋಚಿಗೆ ಡೆಡಿಕೇಟ್ ಮಾಡ್ತೀನಿ. ಅವರಿಲ್ಲದೆ ನಾನು ಇಲ್ಲಿರೋಕ್ಕಾಗ್ತಿರಲಿಲ್ಲ. So thank you.
Competition ಹೇಗಿತ್ತು? ಯಾರ್ಯಾರಿಂದ ತುಂಬಾ ಟಫ್ ಫೈಟ್ ಇತ್ತು ನಿನ್ ನಿನ್ಗೆ?
ಕಾಂಪಿಟೇಷನ್ ಇಂಡಿಯನ್ಸಿಂದಾನೇ ಇದ್ದಿದ್ದು.
ಹ್ಮ್
ಯಾರು ಇಂಡಿಯನ್ಸ್ ಬೀಟ್ ಮಾಡ್ತಿರ್ಲಿಲ್ಲ ಅಲ್ಲಿ.
ಹ್ಮ್
ಸೊ ಇಂಡಿಯನ್ಸ್ ಮಧ್ಯೆನೇ ಕಾಂಪಿಟೇಷನ್ ಇದ್ದಿದ್ದು.
ಈಗ ಯಾವ ಅಕಾಡೆಮಿಯಲ್ಲಿ ನೀನು ಕಲ್ತೆ? ಎಷ್ಟು ಎಷ್ಟು ಅವರು ಪ್ರತಿದಿನ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ? ಎಷ್ಟೊತ್ತಿಗೆ ಹೋಗ್ತಾ ಇದ್ದೆ? ಅಪ್ಪ ಅಮ್ಮ ಕಡೆಯಿಂದ ಹೇಗೆ ಸಪೋರ್ಟ್ ಇತ್ತು ಮತ್ತು ಕೋಚ್ ಯಾವ ರೀತಿ ನಿಮ್ಗೆ ಆ, ಈ ಈ ಮೆಡಲ್ ಗೆಲ್ಲಲಿಕ್ಕೆ ಸಹಕಾರಿಯಾಗಿದ್ದಾರೆ?
ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಹಾಕೈ ಹಾಕೈ ಅಕಾಡೆಮಿಯಲ್ಲಿ ನಾನು ಪ್ರಾಕ್ಟೀಸ್ ಮಾಡೋದು. ನಮ್ಮ coach Sharan sir. Every day five to twelve morning ಮತ್ತು ಈವ್ನಿಂಗ್ ಮತ್ತು ಫೈವ್ ಟು ನೈನ್. ಸೊ ಎಲ್ಲ ಕಾಂಪಿಟೇಷನು ಚೆನ್ನಾಗಿ ಹೋಗಲ್ಲ, ಬಟ್ ಚೆನ್ನಾಗಿ ಹೋಗದೆ ಇದ್ದಾಗ ಮೋಟಿವೇಟ್ ಮಾಡಿ ಕಂಟಿನ್ಯೂ ಮಾಡೋಕ್ಕೆ ಪುಷ್ ಮಾಡ್ತಾರೆ ಸರು. ಸೊ ಅದರಿಂದ ಇಲ್ಲಿವರೆಗೂ ರೀಚ್ ಆಗೋಕ್ಕಾಗ್ತೀನಿ.
ನಿನ್ನ ಕನಸೇನಿದೆ? ಏನ್ ಗೆಲ್ಲಬೇಕು, ಮುಂದೆ ಏನೆಲ್ಲ ಹೋಗ್ಬೇಕು ಅಂತ?
Olympics twenty twenty eight gold.
ಪಡ್ಕೋಬೇಕು.
ಹ್ಞೂ.
ಈಗ ಇದುವರೆಗೂ ಎಲ್ಲೆಲ್ಲಿ ಕಾಂಪಿಟೇಷನ್ ಅಲ್ಲಿ ಭಾಗವಹಿಸಿದ್ಯಾ ಮತ್ತು ಆ, ಎಲ್ಲೆಲ್ಲೆಲ್ಲ ಅನುಭವಗಳಾಗಿದೆ ಮತ್ತು ಈ ಪ್ರಶಸ್ತಿ ಗೆದ್ದಾಗ ಅಥವಾ ಗೋಲ್ಡ್ ಮೆಡಲ್ ನೀನ್ ವಿನ್ ಆದಾಗ ಏನ್ ಅನಿಸ್ತು?
ಲಾಸ್ಟ್ ಇದು ನನ್ನ ಸೆಕೆಂಡ್ ಇಂಟರ್ನ್ಯಾಷನಲ್. ಫಸ್ಟ್ ಇಂಟರ್ನ್ಯಾಷನಲ್ ನಾನು ಗೋಲ್ಡ್ ಮೆಡಲ್ ಗೆದ್ದಿರಲಿಲ್ಲ. ಸೊ ಈ ಈ ಇಂಟರ್ನ್ಯಾಷನಲ್ ಗೆದ್ದ ಮೇಲೆ ತುಂಬ ಖುಷಿ ಆಯಿತು. ಇದಕ್ಕೆ ಮುಂಚೆ ಇನ್ ನ್ಯಾಷನಲ್ ಲೆವೆಲ್ಸ್ ಮತ್ತು ಒಂದು ಇಂಟರ್ನ್ಯಾಷನಲ್ ಆಡಿದ್ದೆ.
ಈಗ ಫಸ್ಟ್ ಟೈಮ್ ಗೋಲ್ಡ್ ಮೆಡಲ್ ಗೆದ್ಕೊ ಬಂದಿದ್ಯಾ, ಇಷ್ಟೆಲ್ಲ ಸ್ವಾಗತ, ಇದೆಲ್ಲ ವಿಶಸ್ಸು ಎಲ್ಲ ನೋಡಿ ಏನ್ ಅನಿಸ್ತು?
ತುಂಬ ಖುಷಿ ಆಯಿತು.